ಅಕ್ಕ ಮಹಾದೇವಿಯವರ ವಚನ. ಗಗನದ ಗುಂಪ ಚಂದ್ರಮ ಬಲ್ಲುದಲ್ಲದೆ ಮೇಲಿದ್ದಾಡುವ ಹದ್ದು ಬಲ್ಲುದೆ ಅಯ್ಯ.
ಶಿವನೊಲಿದ ನೀಗ
ಪುಷ್ಪದ ಪರಿಮಳವ ತುಂಬಿ ಬಲ್ಲುದಲ್ಲದೆ ಕಡೆಯಲ್ಲಿದ್ದಾಡುವ ನೊರಜು ಬಲ್ಲುದೆ ಅಯ್ಯ.
ಶಿವನೊಲಿದ ನೀಗ ಶಿವನೊಲಿ.
ಕೊಳನ ಗುಂಪ ತಾವರೆ ಬಲ್ಲುದಲ್ಲದೆ ತಡಿಯಲಿದ್ದ ಹೊನ್ನಾವರಿಕೆ ಬಲ್ಲದೆ ಅಯ್ಯ. ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣರ ನಿಲವ ನೀವೇ ಬಲ್ಲಿರಲ್ಲದೆ ಈ ಕೋಣನ ಮೈಯ ಮೇಲಣ ಸೊಳ್ಳೆಗಳೆತ್ತ ಬಲ್ಲವಯ್ಯ. ಬಹಳ ಅಪೂರ್ವವಾದ ವಚನ. ಅಕ್ಕ ಮಹಾದೇವಿಯವರು ಕವಿಯಿತ್ರಿ ಅನ್ನೋದಕ್ಕೆ ಅವರ ವಚ ಯಾವುದೇ ವಚನ ತಗೊಳ್ರಿ ಸಾಕ್ಷಿ. ಮತ್ತು ಅಕ್ಕ ಮಹಾದೇವರ ಎಲ್ಲ ವಚನಗಳು ಕೂಡ ಸುಂದರ ಭಾವಗೀತೆಗಳು, ಹಾಡಲಿಕ್ಕೆ ಬರ್ತಾವೆ, ಪ್ರಕೃತಿ ಗೀತೆಗಳು. ಅವರು ಚಿತ್ರಣವನ್ನು ಎಷ್ಟು ಅಮೋಘವಾಗಿ ಕೊಡ್ತಾರೆ ಅಂತೇಳಿದರೆ ಬಹಳ ಸುಂದರವಾಗಿ ಕೊಡ್ತಾರೆ. ಅವರ ಕವಿಯಿತ್ರಿ ಅಕ್ಕ ಮಹಾದೇವಿ ಪ್ರಪಂಚದ ಪ್ರಪ್ರಥಮ ಶ್ರೇಷ್ಠ ಕವಿಯಿತ್ರಿ ಅಂತ ಸುಂದರವಾದ ಭಾವಗೀತೆಗಳು ಅವರ ವಚನದಲ್ಲಿ ಕಾಣುತ್ತವೆ. ಗಗನದ ಗುಂಪ ಚಂದ್ರಮ ಬಲ್ಲದಲ್ಲದೆ ಮೇಲಿದ್ದ ಆಡುವ ಹದ್ದು ಬಲ್ಲದೆ ಅಯ್ಯ. ಹದ್ದು ಆಕಾಶದಲ್ಲಿ ಬಹಳ ಎತ್ತರ ಹಾರ್ತದೆ. ಯಾಕೆ ಅಂದರೆ ಅದಕ್ಕೆ ಆಹಾರ ಬೇಕಾಗಿರ್ತದೆ. ಅಂದರೆ ಇಲಿ ಇತ್ಯಾದಿ ಏನು ಜೀವಿಗಳು ಪ್ರಾಣಿಗಳು ಇರ್ತಾವಲ್ಲ, ಅವು ಎಲ್ಲಿ ಸತ್ತು ಬಿದ್ದಿರ್ತಾವ, ಅವು ಎಲ್ಲಿ ಹಾರಾಡ್ ಎಲ್ಲಿ ತಿರುಗಾಡ್ತಿರ್ತಾವ, ಅದನ್ನು ಹಿಡಿಲಿಕ್ಕೆ ಅಷ್ಟು ಎತ್ತರ ಹಾರ್ತದೆ. ಅವು ಗೊತ್ತಿಲ್ದಂಗೆ ಅಷ್ಟೆತ್ತರ ಹಾರಿ ತಾನು ಗೃಧ್ರ ದೃಷ್ಟಿ ಅಂತಾರೆ, ಬಹಳ ದೂರದಿಂದ ಅದಕ್ಕೆ ದೃಷ್ಟಿ ಚೆನ್ನಾಗಿರ್ತದೆ ಹದ್ದಿಗೆ. ಹದ್ದು ಗರುಡ ಅವಕ್ಕೆಲ್ಲ ಪಕ್ಷಿಗಳು ಬಹಳ ದೂರ ಎತ್ತರಕ್ಕೆ ಹಾರ್ತವೆ. ಯಾಕೆ ಹಾರ್ತವ ಅಂತೇಳಿದರೆ ದೃಷ್ಟಿ ಚೆನ್ನಾಗಿರ್ತದೆ, ತಾವು ಬೇಕಾಗಿರ್ತಕ್ಕಂಥ ಆಹಾರವನ್ನು ಅಲ್ಲಿಂದ ಗಮನಿಸ್ತವೆ ಮತ್ತು ಅವಕ್ಕೆ ವಾಸನಾ ಮೂಲಕ ಕೂಡ ಗುರುತಿಸ್ತವೆ. ಒಂದು ಕಣ್ಣು ಇನ್ನೊಂದು ವಾಸನೆ ಎರಡೂ ಇರ್ತದೆ. ಹೀಗಾಗಿ ಅವು ಅಲ್ಲಿಂದ ಬಂದು ತಾವು ಬೇಕಾಗಿರ್ತಕ್ಕಂಥ ಜೀವ ಪ್ರಾಣವನ್ನು ಹೊತ್ಕೊಂಡು ಹೊರಟೋಗ್ತಾವೆ, ಆಹಾರವನ್ನಾಗಿ ಹೊತ್ಕೊಂಡು ಹೋಗ್ತಾವೆ. ಹಾಗಾಗಿ ಹದ್ದು ಗರುಡ ಅಷ್ಟೆತ್ತರ ಆಕಾಶದಲ್ಲಿ ಹಾರ್ತದೆ, ಆದರೆ ಅದು ಆಕಾಶದ ಸೌಂದರ್ಯವನ್ನು, ಆಕಾಶದ ಸೊಬಗನ್ನು, ಆಕಾಶದ ಆ ಏನು ವಾತಾವರಣವನ್ನು, ಪರಿಸರವನ್ನು ಅದು ಆನಂದಿಸಲ್ಲ ಅಂತ ಹೇಳ್ತಾರೆ.
ಗಗನದ ಗುಂಪ ಚಂದ್ರ ಆಕಾಶದಲ್ಲಿ ಕಂಡಂಥ ಸಂದರ್ಭದೊಳಗೆ ಬೆಳದಿಂಗಳು ಎಷ್ಟು ಅಮೋಘ ಅಲ್ಲ, ಎಷ್ಟು ಸುಂದರ ಅಲ್ಲ. ಸೊ ಅದನ್ನು ಗಗನದ ಗುಂಪ ಚಂದ್ರಮ ಬಲ್ಲದಲ್ಲ. ಆಕಾಶದ ಸೊಬಗ ಚಂದ್ರನಿಂದ ಹೆಚ್ಚಾಗ್ತದೆ. ಬಹಳ ಸೌಂದರ್ಯ, ಬಹಳ ಅಮೋಘ. ಅದಕ್ಕಾಗಿ ಬೆಳದಿಂಗಳು ಊಟವನ್ನು ಹಳ್ಳಿಗಾಡಿನಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ ಮನೆ ಮಂದಿಯೆಲ್ಲ ಕೂತ್ಕೊಂಡು ಬೆಳದಿಂಗಳು ಊಟ ಮಾಡ್ತಾರೆ. ಬೆಳದಿಂಗಳ ಕವಿಗೋಷ್ಠಿಯನ್ನು ಕವಿಗಳು ಮಾಡ್ತಾರೆ. ಬೆಳದಿಂಗಳ ಚಿಂತನೆಯನ್ನು ಬುದ್ಧಿಜೀವಿಗಳು ಮಾಡ್ತಾರೆ. ಹೀಗೆ ಅನೇಕರು ಬೆಳದಿಂಗಳನ್ನು ಅನುಭವಿಸ್ತಾರೆ, ಪ್ರಕೃತಿಯನ್ನು. ಆ ಆ ಬೆಳದಿಂಗಳ ಆಹ್ಲಾದತೆಯ ಆನಂದವನ್ನು ಅಕ್ಕ ಮಹಾದೇವರು ಈ ವಚನದಲ್ಲಿ ಚಿತ್ರಿಸಿದ್ದಾರೆ. ಪುಷ್ಪದ ಪರಿಮಳವ ತುಂಬಿ ಬಲ್ಲುದಲ್ಲದೆ ಕಡೆಯಲ್ಲಿದ್ದಾಡುವ ನೊರಜು ಬಲ್ಲದೆ ಅಯ್ಯ. ಈ ನೊರಜು ಅಂದರೆ ಕೀಟ, ಕಣ್ಣಿಗೆ ಬರ್ತಿರ್ತದೆ, ನೀವು ನೋಡಿದ್ರಲ್ಲ. ಅವು ಈ ಬೇವಿನ ಗಿಡ, ಹೊಂಗೆ ಗಿಡ, ಹೊಂಗೆ ಮರ ಅಂತ ಅನೇಕ ಹೂಗಳಿಗೆ ಸಣ್ಣ ಸಣ್ಣ ಕೀಟಗಳಿರ್ತಾವೆ. ಮತ್ತು ಕಸ ಪಸ ಇದ್ದಂಥ ಸಂದೊಳಗೆ ಸಮುದ್ರದ ದಡದಲ್ಲಿ ಇರ್ತಾವೆ. ಅವಕ್ಕೆ ನೊರಜ್ ಅಂತಾರೆ. ಅವು ಕಣ್ಣಿಗೆ ಬಂದು ಬರ್ತಾವೆ, ರೆಪ್ಪೆಗೆ ಬಂದು. ಆ ರೆಪ್ಪೆ ಅವು ನಮ್ಮ ಕಣ್ಣನ್ನು ಹೂವು ಅಂತ ತಿಳ್ಕೊಂಬಿಟ್ಟಿರ್ತಾವೋ ಏನೋ ಗೊತ್ತಿಲ್ಲ, ಮತ್ತೆ ಮತ್ತೆ ಕಣ್ಣಿನ ರೆಪ್ಪಗೆ ಕಣ್ಣು ಒಳಗೆ ಹೋಗಕ್ಕೆ ನೋಡ್ತಾವೆ. ಹೀಗಾಗಿ ಅದನ್ನು ಅಕ್ಕಮಹಾದೇವರು ಇಲ್ಲಿ ವಚನದಲ್ಲಿ ಹೇಳ್ತಾರೆ, ಪುಷ್ಪದ ಪರಿಮಳವ ತುಂಬಿ ಬಲ್ಲದಲ್ಲದೆ ಕಡೆಯಲ್ಲಿದ್ದಾಡುವ ನೊರಜು ಬಲ್ಲದೆ ಅಯ್ಯ. ಈ ನೊರಜು ಹೂಗೆ ಹೋಗೋದಿಲ್ಲ ಅದು, ಆದರೆ ಹೂಗಳಿಗೂ ಹೋಗ್ತಾವೆ. ನೋಡಿದೆ ನಾನು, ಹೂವು ಎತ್ತಬೇಕಾದ್ರೆ ಆ ನೊರಜು ಹೂವಿನ ಹತ್ರಕ್ಕೂ ಬರೋದನ್ನು ಕೆಲವು ಹೂಗಳ ಹತ್ರ, ಎಲ್ಲ ಹೂಗಳಿಗೂ ಬರಲ್ಲ, ಕೆಲವು ಹೂಗಳ ಹತ್ರ ನೊರಜು ಹೋಗಿರೋದನ್ನು ನಾನು ಗಮನಿಸಿದ್ದೇನೆ. ಎಲ್ಲ ಹೂಗಳಿಗೂ ಏನು ಹೋಗೋದಿಲ್ಲ. ಈಗ ಮಲ್ಲಿಗೆಗೆ ಹೋಗೋಲ್ಲ, ಸಂಪಿಗೆ ಹೋಗೋಲ್ಲ, ದಾಸವಾಳಕ್ಕೆ ಹೋಗೋದಿಲ್ಲ, ನಂದಬಟ್ಲು ಹೂವಕ್ಕೆ ಹೋಗೋದಿಲ್ಲ. ಅವು ಈ ಹೊಂಗೆ ಹೂವು ಇರ್ತಾವಲ್ಲ, ಹೊಂಗೆ ಹೂವು, ಬೇವಿನ ಹೂವು, ಅಲ್ಲಿಗೆ ನೊರಜು ಹೋಗ್ತಾವೆ. ಅಲ್ಲಿ ಏನು ಹೊಂಗೆ ಹೂವಿಂದು ಬೇವಿನ ಹೂವಿಂದು ಪರಿಮಳ ಮತ್ತು ಜೇನು ಇರ್ತದಲ್ಲ, ಅದನ್ನು ಕುಡಿಯೋಕ್ಕೆ ಅವು ನೊರಜು ಹೋಗ್ತಾವೆ. ಸೊ ಅದನ್ನು ಅಕ್ಕಮಹಾದೇವರು ಇಲ್ಲಿ ದೃಷ್ಟಾಂತವಾಗಿ ಚಿತ್ರಿಸ್ತಾರೆ. ಕೊಳನ ಗುಂಪ ತಾವರೆ ಬಲ್ಲದೆ ತಡೆಯಲಿದ್ದ ಹೊನ್ನಾವರಿಕೆ ಬಲ್ಲದೆ ಅಯ್ಯ. ಕೊಳಕ್ಕೆ ತಾವರೆ ಹೂವಿನಿಂದ ತಾವರೆ ಎಲೆಯಿಂದ ಸೊಬಗು ಸೌಂದರ್ಯ ಹೆಚ್ಚುತ್ತದೆ. ಆದರೆ ಹೊನ್ನಾವರಿಕೆ ಸೆತ್ತೆ ಕಸ ಎಲ್ಲಿ ಬೇಕಲ್ಲಿ ಬೆಳೆದಿರ್ತದೆ, ನೀವು ನೋಡಿರಿದಿರಿ. ಎಲ್ಲೆಲ್ಲೇ ಈ ಕೆಲವು ಕಡೆ ಕೆರೆಗಳಲ್ಲಿ ಬಹಳ ಕಸ ಎಲೆ ಎಲೆ ಥರ ಬೆಳೆದಿರ್ತದೆ, ಸೆತ್ತೆ ಕಸ. ಹಾಗೆ ಅದು ನೀರಿನ ಸೊಬಗನ್ನು ಹೆಚ್ಚೋದಿಲ್ಲ, ಪಾಚಿ ಅದು ನೀರನ್ನೆಲ್ಲ ಮುಚ್ಚಾಕ್ಬಿಡುತ್ತೆ, ಅದೇ ಆವರಿಸ್ಕೊಂಡಿರ್ತದೆ, ನೀರಿರೋದೇ ಇಲ್ಲ, ನೀರೇ ಕಾಣೋದಿಲ್ಲ. ಮತ್ತು ನೀರಿನ ಸೌಂದರ್ಯನೂ ಇರ್ತದಲ್ಲ, ಅದಕ್ಕೂ ಸೌಂದರ್ಯ ಇರೋದಿಲ್ಲ. ಅದಕ್ಕೆ ಹೇಳ್ತಾರೆ ಹೊನ್ನಾವರಿಕೆ ಬಲ್ಲದೆ ಅಯ್ಯ ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣರ ನಿಲವ ನೀವೇ ಬಲ್ಲಿರಲ್ಲದೆ ಈ ಕೋಣನ ಮೈಯ ಸೊಳ್ಳೆಗಳೆತ್ತ ಬಲ್ಲವಯ್ಯ. ಅಕ್ಕಮಹಾದೇವರು ಈ ಮೂರು ದೃಷ್ಟಾಂತವನ್ನು ಕೊಟ್ಟು ಪುಷ್ಪದ ಪರಿಮಳ, ಗಗನದ ಗುಂಪು, ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣರ ನಿಲವ ನೀವೇ ಬಲ್ಲಿರಿ. ಈ ಶರಣರು ಯಾರಪ್ಪ ಅಂತೇಳಿದರೆ ಪರಮಾತ್ಮನಿಗೆ ತಮ್ಮನ್ನು ತಾವು ಶರಣಾಗತರಾಗಿ ಕೊಟ್ಕೊಂಡಂಥವ್ರು. ಅದು ಇನ್ನೊಬ್ಬರು ಶರಣರಿಗೆ, ಸತ್ಸಂಗದಲ್ಲಿರ್ತಕ್ಕಂಥವ್ರಿಗೆ, ಸಜ್ಜನರಿಗೆ, ಸದ್ಗುಣಗಳಿಗೆ, ಮಹಾತ್ಮರಿಗೆ ಅಷ್ಟೇ ಗೊತ್ತು. ಲೌಕಿಕರಿಗೆ ಈ ವಿಷಯದಲ್ಲಿ ವಿವರಿಸ್ತಕ್ಕಂಥವ್ರಿಗೆ ಗೊತ್ತಾಗೋದಿಲ್ಲ ಅನ್ನೋದನ್ನು ವಚನದಲ್ಲಿ ಬಹಳ ಸುಂದರವಾಗಿ ಅಕ್ಕಮಹಾದೇವರ ವಚನದಲ್ಲಿ ಕೊಟ್ಟಿದ್ದಾರೆ. ಈ ವಚನದಲ್ಲಿ ಮೂರು ದೃಷ್ಟಾಂತಗಳಿದೆ. ಒಂದು ಆಕಾಶ, ಹದ್ದು ಮತ್ತು ಚಂದ್ರ, ಇನ್ನೊಂದು ಪುಷ್ಪ ಮತ್ತು ದುಂಬಿ, ಮತ್ತೊಂದು ಕೆರೆ ಮತ್ತು ಹೊನ್ನಾವರಿಕೆ. ಕೊನೆಯದಾಗಿ ಮೂರು ದೃಷ್ಟಾಂತಗಳನ್ನು ಕೊಟ್ಟು ಶರಣರ ವ್ಯಕ್ತಿತ್ವ ಅದು ತಾವರೆ ಹೂವಿನಂಗೆ, ಅದು ಮಧುವಿನ ಹಾಗೆ, ಅದು ಆಕಾಶದ ಚಂದ್ರನ ಹಾಗೆ ಅನ್ನೋದನ್ನು ಈ ಮೂರು ದೃಷ್ಟಾಂತಗಳಲ್ಲಿ ಚಿತ್ರಿಸಿದ್ದಾರೆ. ಬಹಳ ಸುಂದರವಾದ ವಚನ ಪ್ರಕೃತಿ ಗೀತ. ಈ ವಚನದಲ್ಲಿ ಅಕ್ಕ ಮಹಾದೇವಿಯವರು ಪ್ರಕೃತಿಯನ್ನು ಅದೆಷ್ಟು ತನ್ಮಯರಾಗಿ ಗಮನಿಸಿದ್ದಾರೆ ನೋಡಿ. ನಾವು ನೋಡ್ತೀವಿ, ಹೀಗೆ ನಮ್ಮಿಂದ ಕವಿತೆ ವಚನ ಬರಲಿಕ್ಕೆ ಸಾಧ್ಯವಾ ನೋಡಿ. ಗಗನ ಮತ್ತು ಚಂದ್ರಮ, ಹದ್ದು, ಬೆಳದಿಂಗಳು, ಹುಣ್ಣಿಮೆ ಬೆಳದಿಂಗಳನ್ನೆಲ್ಲ ನಾವು ನೋಡಿದ್ದೀವಿ. ಆದರೆ ಅದರ ವೈಭವವನ್ನು ಮತ್ತು ಹದ್ದು ಗರುಡು ಆಕಾಶದಲ್ಲಿ ಹಾರಾಡೋದನ್ನು ನೋಡಿದ್ದೀವಿ. ಹಿಂಗೆ ನಮ್ಮಿಂದ ವಚನ ಕವಿತೆ ಬರಲಿಕ್ಕೆ ಸಾಧ್ಯವಾ? ಎಂಥ ಅಪೂರ್ವ ಪ್ರತಿಭೆ ಅಕ್ಕಮಹಾದೇವಿಯವರದು. ಆಮೇಲೆ ಕೊಳ, ಪುಷ್ಪ, ತುಂಬಿ. ಪುಷ್ಪ ಅರಳಿದಾಗ ಸುವಾಸನೆ, ಪರಿಮಳ, ಸೊಗಸು ಇವೆಲ್ಲ ನಾವು ಬಿಡಿಸ್ಕೊಂಬಂದು ಹೂವು ಪೂಜೆ ಮಾಡ್ತೀವಿ. ಆದರೆ ಆ ತುಂಬಿ ಅದನ್ನು ಮಕರಂದ ಪಾನ ಮಾಡಲಿಕ್ಕೆ ಬರ್ತದೆ ಅಷ್ಟೇ ಅಲ್ಲ, ಆಮೇಲೆ ಕಣ್ಣಿಗೆ ನೊರಜು ಬರೋದನ್ನು ನಾವು ನೋಡಿದ್ವಿ. ಹೊಂಗೆ ಹೂವು ಮತ್ತು ಬೇವಿನ ಹೂವು ಬರ್ತಕ್ಕಂಥ ಮತ್ತು ಸಮುದ್ರದ ದಡದಲ್ಲಿ, ನದಿ ದಡದಲ್ಲಿ ಇವೆಲ್ಲ ನೊರಜಿರ್ತಾವೆ. ಅವು ನಮ್ಮ ಕಣ್ಣಿಗೆ ಬಂದು ಕಣ್ಣಿನ ರೆಪ್ಪೆನೇ ಇದು ಮಾಡ್ತಾವೆ. ಅಕ್ಕ ಮಹಾದೇವಿಯವರು ಇಂಥ ಪ್ರಕೃತಿಯ ದೃಶ್ಯಗಳನ್ನೆಲ್ಲ ಅದೆಷ್ಟು ಸೂಕ್ಷ್ಮವಾಗಿ ವಿವರ ವಿವರಗಳಲ್ಲಿ ಗಮನಿಸಿದ್ದಾರೆ. ಬರೀ ಗಮನಿಸಿರೋದು ಅಷ್ಟೇ ಅಲ್ಲ, ತಮ್ಮ ಕವಿತಾ ಕೌಶಲ್ಯದಿಂದ ಅದನ್ನು ಎಷ್ಟು ಅಮೋಘವಾಗಿ ಚಿತ್ರಣ ಕೊಟ್ಟಿದ್ದಾರೆ ನೋಡ್ರಿ. ಪ್ರಕೃತಿ ಗೀತೆಗಳು ನಮ್ಮಲ್ಲಿ ರೊಮ್ಯಾಂಟಿಕ್ ಪೊಯೆಟ್ ಅಂತೇಳಿ ನವೋದಯ ಕವಿತೆಗಳ ಕವಿಗಳು ಅಂತ ಬಂದರು. ಅವರು ವರ್ಡ್ಸ್ವರ್ತು, ಶೆಲ್ಲಿ, ಕೋಲ್ರಿಡ್ಜು ಪಾಶ್ಚಾತ್ಯ ಕವಿಗಳ ಹತ್ರ ಹೋಗ್ತಾರೆ. ನಮ್ಮ ಅಕ್ಕಮಹಾದೇವರೇ ಇದಲ್ರಿ ಪ್ರಕೃತಿ ಗೀತೆಗಳಿಗೆ ಎಷ್ಟು ಸುಂದರವಾಗಿ ಅವರು ಪ್ರಕೃತಿಯನ್ನು ಗಮನಿಸಿ ಇದನ್ನೆಲ್ಲ ಅವರು ಚಿತ್ರಣ ಮಾಡಿದ್ದಾರೆ ನೋಡ್ರಿ. ನಾವು ನೋಡಿದ್ವಿ, ನಮ್ಮಿಂದ ಈ ಚಿತ್ರಣ ಬಂದಿದೆಯಾ? ಎಷ್ಟೆಲ್ಲ ಕವಿಗಳು ನೋಡಿದ್ದಾರೆ. ಆದರೆ ಅವರೆಲ್ಲ ಅಕ್ಕಮಹಾದೇವರದಂಥ ಈ ಕವಿತಾ ಕೌಶಲ್ಯದ ಪ್ರತಿಭಾಶಕ್ತಿ ಅವರ ಕವಿತೆಯಲ್ಲಿ ಪ್ರಕಟವಾಗಿದೆಯಾ? ನಂತರ ಈಗ ಕೊಳಕ್ಕೆ ಕೊಳದಲ್ಲಿ ತಾವರೆ ಹೂವು ಅರಳಿರ್ತದೆ. ಆ ಹೂವು ಮಕರಂದ ಪಾನ ಮಾಡಲಿಕ್ಕೆ ಬರ್ತದೆ. ಅದೇ ಕೊಳದಲ್ಲಿ ತಾವರೆ ಹೂವು ಅರಳಿದರೆ ಕೊಳದ ಸೌಂದರ್ಯ ಹೆಚ್ಚುತ್ತದೆ. ಮತ್ತು ಅದೇ ಕೊಳದೊಳಗೆ ಸೆತ್ತೆ ಕಸ ಆ ಹುಲ್ಲು ಥರದ್ದು ಬೇಕಾದಂಗೆ ಬೆಳ್ಕೊಂಡಿರ್ತದೆ ಹೊನ್ನಾವರಿಕೆ. ಅದು ಸೌಂದರ್ಯವನ್ನು, ಕೆರೆಯ ಸೌಂದರ್ಯವನ್ನು ಹಾಳು ಮಾಡ್ತತೆ, ನೀರನ್ನು ಮುಚ್ಚುತ್ತೆ. ಆದರೆ ತಾವರೆ ಹೂವು, ತಾವರೆ ಎಲೆ ಆ ನೀರನ್ನು ಪರಿಶುದ್ಧ ಮಾಡ್ತವೆ ಮತ್ತು ಸೌಂದರ್ಯವನ್ನು ಹೆಚ್ಚುತ್ತವೆ. ಕಸ, ಈ ಸೆತ್ತೆ ನೀರಿನ ಸೌಂದರ್ಯವನ್ನು ಕೆಡಿಸ್ತವೆ, ನೀರನ್ನು ಮಲಿನಗೊಳಿಸ್ತವೆ. ಇದನ್ನೆಲ್ಲ ಹನ್ನೆರಡನೇ ಶತಮಾನದಲ್ಲಿ ಅಕ್ಕಮಹಾದೇವರು ಅದೆಷ್ಟು ಸೂಕ್ಷ್ಮವಾಗಿ ವಿವರ ವಿವರದಲ್ಲಿ ಗಮನಿಸಿ ಅದನ್ನು ತಮ್ಮ ಕವಿತಾ ಕೋಶದಲ್ಲಿ ಕೊಡ್ತಾರೆ. ಅಷ್ಟೇ ಅಲ್ಲ, ಇವೆಲ್ಲವನ್ನು ಕೊಟ್ಟು ನಿಮ್ಮ ಶರಣರ ನಿಲವ ನೀವೇ ಬಲ್ಲಿರಲ್ಲದೆ ಈ ಕೋಣನ ಮೈಯ ಸೊಳ್ಳೆ ಮೇಲಣ ಸೊಳ್ಳೆಗಳೆತ್ತ ಬಲ್ಲವಯ್ಯ. ಸೊಳ್ಳೆಗಳು ನಮಗೆಲ್ಲ ರಕ್ತ ಹೀರಕ್ಕೆ ಬಂದು ಕೂಡ್ತಾವೆ. ಏನು ಸೊಳ್ಳೆ ಕಾಟ ರೀ! ದನ, ಎಮ್ಮೆ, ಕುರಿ, ಆಡು, ಮನುಷ್ಯರು, ಪ್ರಾಣಿಗಳಿಗೆಲ್ಲ ಈ ಸೊಳ್ಳೆಗಳ ಕಾಟ ಹೇಳಲಸದಿಲ್ಲ. ಇಂಥ ಸೊಳ್ಳೆ ಹಂಗೆ ಈ ಹೊನ್ನಾವರಿಕೆ, ಹದ್ದು ಮತ್ತು ನೊರಜು ಇವೆಲ್ಲ. ಅದೇ ಶಿವಶರಣರ ವ್ಯಕ್ತಿತ್ವ ಹೆಂಗಪ್ಪ ಅಂತೇಳಿದರೆ ತವರ ಹೂವು ಇದ್ದಂಗೆ, ಪುಷ್ಪ ಮಲ್ಲಿಗೆ ಹೂವು ಇದ್ದಂಗೆ, ಬೆಳದಿಂಗಳಿದ್ದಂಗೆ. ಹೇಗೆ ಅಕ್ಕಮಹಾದೇವಿಯವರು ಅದನ್ನು ಅವರು ಹೋಲಿಕೆ ಮಾಡ ಕವಿತೆ ಬರೆದು ಬಿಟ್ಟಿದ್ದಾರೆ. ನಾವು ಅದನ್ನು ಅಧ್ಯಾರೋಪ ಮಾಡಿ ಚಿತ್ರಿಸ್ಕೋಬೇಕು. ನಾವು ಅಲಂಕಾರಿಕರು, ಕವಿತಾ ಸೌಂದರ್ಯವನ್ನು ಮೀಮಾಂಸಕಾರರು ಆನಂದಿಸ್ಬೇಕಾದ್ರೆ ಇವೆಲ್ಲವನ್ನು ಒಂದಕ್ಕೊಂದು ಹೋಲಿಕೆ ಮಾಡಿ ಚಿತ್ರಿಸ್ಕೋಬೇಕು. ರೂಪಕವನ್ನು, ಉಪಮೆಗಳನ್ನು ಎಷ್ಟು ಸುಂದರವಾಗಿ ಅಕ್ಕಮಹಾದೇವರು ಕೊಟ್ಟಿದ್ದಾರೆ. ಅವರ ಕವಿತಾ ಶಕ್ತಿ ಅಮೋಘ ಅಮೋಘ.